Hi, hello, ನಮಸ್ಕಾರ. UK farm house YouTube channel ತಮ್ಮೆಲ್ಲರಿಗೂ ಸ್ವಾಗತ ಹಾಗೂ ಸುಸ್ವಾಗತ. ಎಲ್ಲ ನಮ್ಮ ಫ್ರೆಂಡ್ಸ್ ಹೆಂಗದ್ರಿಪ್ಪ? ಎಲ್ಲ ಆರಾಮದಿರಲ್ಲ? ಇವತ್ತು ನೋಡ್ರಿ, ನಮ್ದು ಕುರಿ ಫಾರ್ಮ್ನೊಳಗೆ ಒಂದು ಟಾನಿಕ್ ಹಾಕೋದಿತ್ತು, ಲಿವರ್ ಟಾನಿಕ್ ಹಾಕೋದಿತ್ತು. ಅದನ್ನು ನಾನು ಸ್ವಲ್ಪ ಲೈವ್ ವಿಡಿಯೋ ಮಾಡ್ಬೇಕಂತ ವಿಡಿಯೋ ಮಾಡೀನಿ. ಇದು ಹೆಂಗೈತೆ ನೋಡ್ರಿ. ಇದು ಇವೆಲ್ಲ ಮರಿ ಹೆಂಗದಾವು ಇವು ನೋಡ್ರಿ. ಎಲ್ಲ ಮೊದ್ಲಾಕ ನಾವು ತಂದಾಗ ಹೆಂಗಿದ್ವು, ಈಗ ಹೆಂಗದ ನೋಡ್ರಿ. ಈಗ ಮೊದ್ಲಾಕ ಯಾರು ನಮ್ಮ ವಿಡಿಯೋ ನೋಡಿದ್ರೆ ಅವ್ರಿಗೆ ಗೊತ್ತಿರ್ತೈತಿ. ಈಗ ನಮ್ಮ ಇದ್ರಾಗ ಬಂದ ನಾವಂತೂ ಎಲ್ಲಿ ಹೊರಗೆ ಬಿಡಂಗಿಲ್ಲ ನೋಡ್ರಿ, ಒಳಗೆ ಎಲ್ಲ ಮೇಯ್ತೀವಿ. ಎಲ್ಲ ಆಡಾಲಿ ಕುರಿ ಆಲಿ ಹೆಂಗದ ನೋಡ್ರಿ. ಈಗ ನೋಡ್ರಿ, ಇದು ನಾವು ಕಾಳಿನ ಸಿಸ್ಟಮ್. ಅದೊಂದು ನಾವು ಗ್ಲಾಸ್ ತೊಗೊಂಡಿವಲ್ಲ, ಅದಕ್ಕೆ ನಾವು ಎಲ್ಲ ಮೆಜರ್ಮೆಂಟ್ ಮಾಡಿಬಿಟ್ಟಿವಿ. ಒಂದಕ್ಕೆ 200 ಗ್ರಾಮ್ ಅದ್ರದ್ದು ಬರೋಬ್ಬರ ಹಾಕಿಬಿಟ್ಟಿವಿ ಅಂತಂದ್ರೆ 200 ಗ್ರಾಮ್, ಒಂದಕ್ಕೆ 200 ಗ್ರಾಮ್ ಕೊಡ್ತೀವಿ ನೋಡ್ರಿ. ಗೋವಿನ ಜೋಳ, ಶೇಂಗಾ ಹಿಂಡಿ ಮತ್ತು ಕುಸ್ಬಿ ಹಿಂಡಿ ಅಂತ ಬರುತ್ತೆ. ಈ ಕಡೆ ನಮ್ಮ ಕಡೆ ಒಂದೊಂದು ಕಡೆ ಸಿಗುತ್ತಾ, ಒಂದೊಂದು ಕಡೆ ಸಿಗೋದಿಲ್ಲ ಕುಸ್ಬಿ ಹಿಂಡಿ. ಇದು ನಮ್ಮ ಕಡೆ ಕುಸ್ಬಿ ಹಿಂಡಿನ ಸಿಗುತ್ತಾ. ಇವನ್ನ ಮೂರು ಮಿಕ್ಸ್ ಮಾಡಿ ಅಂದ್ರೇನ ಒಂದು 80% ಗೋವಿನ ಜೋಳ, ಒಂದು 20%, 10% ಶೇಂಗಾ ಹಿಂಡಿ, 10% ಇದು ಏನು ರೀ ಕುಸ್ಬಿ ಹಿಂಡಿ, ಇವ್ನ ಮಿಕ್ಸ್ ಮಾಡಿ ತಿಂತಿರ್ತೀನಿ. ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ನೋಡಿರಿ. ಇವತ್ತು ಕಾಳಿನೊಳಗೆ ನಾವು ಎಂಥ ಕಾಳು ಹಾಕ್ಬೇಕು ರೀ? ಸಸ್ತಾ ಅಂದ್ರೆ ಒಂದು 20-25 ರೂಪಾಯಿದ ಕೆಳಗೆ ಏನು ಇರ್ತೈತಲ್ಲ, ಆ ರೇಟ್ನಾಗ ಇದ್ದಿದ್ದಂಥ ಕಾಳು ಹಾಕ್ಬೇಕು. ಆದಷ್ಟು ಈ ಕುರಿ ಸಾಕಾಣಿಕೆ ಮಾಡೋರು ಏನು ಮಾಡ್ಬೇಕು ರೀ? ಈಗ ನೋಡ್ರಿ, ಈಗ ಗೋವಿನ ಜೋಳದ್ದು ಇದು ಬಂತು, ಸೀಸನ್ ಬಂತು, ಗೋವಿನ ಜೋಳ ಖರೀದಿ ಮಾಡಿ ಇಟ್ಕೊಂಡ್ಬಿಡ್ಬೇಕು. ನಮಗೆ ಒಂದು ವರ್ಷಕ್ಕೆ ಎಷ್ಟು ಆಕಾವಲ್ಲ ಅವಕ್ಕೇನಿಲ್ಲ. ನೀವು ಬ್ಯಾರೆಲ್ಲ ಡ್ರಮ್ ಅಂತೀವಲ್ಲ, ಡ್ರಮ್ನ್ಯಾಗಾರ ನೀವು ಸ್ಟಾಕ್ ಮಾಡಿ ಇಟ್ಕೋರಿ, ಅಥವಾ ಚೀಲದೊಳಗೆ ಅವು ಪ್ಲಾಸ್ಟಿಕ್ ಬರ್ತೈತಲ್ಲ, ಅದು ಪ್ಲಾಸ್ಟಿಕ್ ಹಾಕಿ ಒಂದು ಗುಳಿಗೆ ಇಟ್ರಿ ಅಂತಂದ್ರೆ ಅದು ಯಾವುದೇ ರೀತಿ ಹುಳ ಆಗೋದಿಲ್ಲ ಅದು. ಮತ್ತು ಆ ಗುಳಿಗೆ ಇದು ತೆಗೆದು ಹೋಗೋದು. ಗುಳಿಗೆ ಇಡಬೇಕಾದ್ರೂ ಒಂದು ಅದ್ರಾಗ ಅರ್ಬಿ ಒಳಗೆ ಕಟ್ಟಿ ಇಡ್ಬೇಕ್ರಿ ಅದು. ಅಂದ್ರೆ ಅದು ಸ್ಪ್ರೆಡ್ನ ಆಗಂಗಿಲ್ಲ, ಆದ್ರೆ ಅದಕ್ಕೆ ಆ ಸ್ಮೆಲ್ಲಿಗೆನ ಹುಳ ಹತ್ತಂಗಿಲ್ಲ. ಹಂಗೇನಾರ ಮಾಡ್ಕೊಂಡು ಇಟ್ಕೊಂಡ್ರಿ ಅಂತಂದ್ರೆ, ಈಗ ನೋಡಿರಿ, ನಾನು 1600 ರೂಪಾಯಿ ಕ್ವಿಂಟಲ್ ತೊಗೊಂಡೀನಿ. ಅದ ನಾ ಸ್ವಲ್ಪ ಸೀಸನ್ ಇಲ್ದಾಗ ನಾನು ಈ ಕಡೆ APMCಗೆ ಹೋದ್ನಿ ಅಂತಂದ್ರೆ 2100, 2200 ಕೆಳಗೆ ಇಲ್ಲ ಇಲ್ಲ. ಮತ್ತದು ಕಮಿಷನ್ನು, ಹಮಾಲಿ, ದಲಾಲಿ ಅವೆಲ್ಲ, ಮತ್ತು ಬಾಡ್ಗೆ ಅವೆಲ್ಲ ಏನಾಕ್ಕವು ನಮ್ಗೆ ಹೆವಿ ಆಕ್ಕವು. 25 ಮಟ ಬರ್ತೈತೆ ರೀ ಅದು. ಅದ್ರ ಸಂಬಂಧ ನಾವೇನು ಮಾಡ್ಬೇಕು, ಆದಷ್ಟು ಯಾವ ಸೀಸನ್ಯಾಗ ಯಾವ್ದು ಕಾಳು ಬೆಳಿತೈತಲ್ಲ ಆ ಕಾಳನ್ನು ಸ್ಟಾಕ್ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಈಗ ಅದ ನೆಕ್ಸ್ಟ್ ಸೀಸನ್ ಯಾವ್ದು ಬರ್ತೈತಿ, ಈಗ ಕಡ್ಲಿದು ಬರ್ತೈತಿ. ಕಡ್ಲಿದು ಸ್ವಲ್ಪ ನಾವು ಲೋ ಕ್ವಾಲಿಟಿ ಇದ್ದರೂ ನಡಿತೈತಿ. ಕಡ್ಲೆನ ನಾವು ಸ್ಟಾಕ್ ಮಾಡ್ಕೊಂಡು ಇಟ್ಕೋಬೇಕಂತ ಮಾಡೀನಿ. ಈಗ ಜೋಳದ್ದು ಬಂದಾಗ ಜೋಳದ್ದು, ಮತ್ತು ಇದು ಬಂದಾಗ ಏನಿದು ಕಡ್ಲಿದು ಏನಿದು, ಆಮೇಲೆ ಯಾವ್ದು ಬರುತ್ತೆ, ಮತ್ತು ಗೋಂಜಾಳ ಅಷ್ಟು ತಂದೆ ಬಂದ್ಬಿಡುತ್ತೆ. ಇಂಥವು ನಾವು ಕಾಳು ಬ್ಯಾಳಿನ ಆ ಸೀಸನ್ ಒಳಗನ ಸ್ಟಾಕ್ ಮಾಡ್ಕೊಂಡ್ವಿ ಅಂತಂದ್ರೆ ಇನ್ನೂ ನಮಗೆ 10 ರೂಪಾಯಿ ಕಮ್ಮಿ ಆಗುತ್ತೆ. ಇವು ನೋಡ್ರಿ, ಇವು ನಾರಿ ಸುವರ್ಣ ಮರಿ. ಇವು ಎಲ್ಲ ಮರಿನ ನಮ್ಮ 2 3 2 3 ಇಳಿದಾವು. ಅವು ಎಲ್ಲ ಆರಾಮಾಗಿದಾವೆ ನೋಡಿರಿ. ಎಲ್ಲ ಮರಿನ ತಾಯಿ ಒಳಗೆ ಬಿಟ್ಬಿಟ್ಟಿವಿ. ಇದು ನಾವು ಇವು ಪ್ರೆಗ್ನೆಂಟ್ ಇದ್ದಿದ್ದು ಒಂದು ಸೈಡ್ ಮಾಡೀವಿ. ಈ ಕಡೆ ಪ್ರೆಗ್ನೆಂಟ್ ಇದು ಏನೋ ಇಳ್ದದ್ದು ಒಂದು ಸೈಡ್ ಮಾಡೀವಿ ನೋಡ್ರಿ. ಇವೆಲ್ಲ ಕಾಳು ಹಾಕ್ಯನ್ಲೀಗ ಬೆಳಿಗ್ಗೆ ಎಲ್ಲ ಆರಾಮಾಗಿ ಕಾಳು ಮೇಯ್ತಾವೆ. ಅದಕ್ಕೆ ಯಾರಾದರೂ ಮಾಡೋರಿದ್ರ ಅಂತಂದ್ರೆ ಈ ಸೀಸನ್ ಒಳಗೆ ನಾವು ತೊಗೊಂಡ್ರಿಂದ ಒಂದಷ್ಟು ಫಾಯ್ದೆ ಆಗತ್ತಂತ ನಾನು ಹೇಳಕ್ಕೆ ಬಯಸ್ತೀನಿ. ಮತ್ತು ಇವು ಟಾನಿಕ್ಸ್ ಎಲ್ಲ ಏನದಾವಲ್ರಿ, ಇವನ್ನ ಆದಷ್ಟು ಕಮ್ಮಿ ಮಾಡ್ಬೇಕು. ಎಷ್ಟು ಜಾಸ್ತಿ ಹಾಕೋದ್ರಿಂದ ಉಪಯೋಗ ಇಲ್ಲ. ನಾವು ಯಾಕಂದ್ರೆ ಬ್ರೀಡಿಂಗ್ ಪರ್ಪೋಸ್ ಮಾಡೋರಿಗೆ ಜಾಸ್ತಿ ಇಲ್ಲ, ವಾರದಾಗ ಒಂದು ಸರಿ ಎರಡು ಸರಿ ಒಂದು ಕ್ಯಾಲ್ಶಿಯಂ ಇವೇನು ಇಳ್ದದಕ್ಕೆ ಏನ್ರಿ ಕ್ಯಾಲ್ಶಿಯಂ ಕೊಡ್ಬೇಕಾಗತ್ತೆ. ಈಗ ಇಳಿಲಾರ್ದಕ್ಕೆ ಲಿವರ್ ಟಾನಿಕ್ ಹಾಕಿದ್ರೆ ನಡಿತೈತಿ. ಇಷ್ಟು ಈ ರೀತಿ ನಾವು ಮೇಂಟೈನ್ ಮಾಡ್ಕೊಂಡು ಹೋಗ್ಬಿಟ್ರೆ ನೋಡಿರಿ, ಎಲ್ಲ ಮರಿನ ತಂದರುಸ್ತು ಅದ ನಮ್ಮ, ಎಲ್ಲ ಹೆಲ್ದಿ ಅದಾವು. ಯಾವ ಮರಿನೂ ಇವತ್ತು ಯಾರು ನುಕ್ಸಾನ್ ಆಗಿಲ್ಲ ದೇವ್ರ ದಯೆಯಿಂದ. ಹಿಂಗೆ ಕರೆಕ್ಟ್ ನಡೆದು ಬಿಟ್ರೆ ಭಾರಿ ಲಾಭ ಐತಿ. ಏನೆಲ್ಲ ಲುಕ್ಸಾನ್ ಐತೆ ಅಂತಂದು ಏನಿಲ್ಲ, ಲಾಭ ಐತಿ, ಮಾಡ್ಕೊಂಡು ಹೋಗ್ಬೋದು. ಈ NLM ಸ್ಕೀಮ್ನೊಳಗೆ ಎಷ್ಟೋ ಜನ ಏನು ಮಾಡ್ತಾರೆ, ಸಬ್ಸಿಡಿ ತೊಗೋಬೇಕು ಆಮೇಲೆ ಬಿಡ್ಬೇಕು ಅನ್ನೋ ವಿಚಾರದಾಗ ಇರ್ತಾರೆ. ಸಬ್ಸಿಡಿ ತೊಗೊಂಡು ಬಿಡ್ಬೇಕು ಅನ್ನೋ ವಿಚಾರದಾಗಿದ್ದರೆ ಇದು ಮಾಡಕ್ಕೆ ಹೋಗ್ಬೇಡ್ರಿ, ಲುಕ್ಸಾನ್ ಆಕ್ಕೇರಿ. ನೀವು ಪಕ್ಕಾ ಇದನ್ನು ಮಾಡ್ತೀನಪ್ಪ ನಾನು, ಅವು ಸಬ್ಸಿಡಿ ಬರಲಿ ಬರ್ತಾ ಇರಲಿ ಮಾಡ್ತೀನಿ ಅನ್ನೋರು ಮಾತ್ರ ಹಾಕ್ರಿ ಸಬ್ಸಿಡಿ. ಏನರ ನಿಮಗೆ NLM scheme ಬಗ್ಗೆನೂ ನಿಮ್ಗೆ ಏನಾರ ಮಾಹಿತಿ ಬೇಕಾದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿರಿ. ನಾವು ಅದಕ್ಕೂ ನಾವು ಎಲ್ಲ NLM ಸ್ಕೀಮಿಗೆ ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕು, ಏನು ಎಲ್ಲಿ ಹೋಗ್ಬೇಕು, ಅವನ್ನೆಲ್ಲ ನಾನು ಇನ್ಫಾರ್ಮೇಷನ್ ಹೇಳ್ತೀನಿ. ಇದು ನೋಡಿರಿ, NLM ಸ್ಕೀಮ್ನೊಳಗೆ ಮಾಡಿದ್ದ ಶೆಡ್. ಇದ್ರೊಳಗೆ ಹೊಟ್ಟಿಂದ ಹೊಟ್ಟಿಗೆ ಕೆಳಗಡೆ ದನಕ್ಕೆ ಎಲ್ಲ ರೀತಿ ಮಾಡ್ಕೊಂಬಿಟ್ಟು ನಾನು. ಇದು ನೋಡಿರಿ, ಈ ರೀತಿ ಮಾಡ್ಕೊಂಬಿಟ್ಟೀನಿ. ಎಲ್ಲ ಮರಿಗಿರಿ ಎಲ್ಲ ಇದಾದವು ನಮ್ಮ.